ಇಲ್ಲ, ಹೇಳ್ತೀನಿ ಕೇಳಿ, ಮಾಧ್ಯಮದ ಮುಂದೆ ದಾರಿ ತಪ್ಪಿಸ್ಬೇಡಿ.
ನಾನು ಮಾತಾಡೋದು
ನಾನು ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ನೀವು ನಿಮ್ಮ ಸರ್ಕಾರದ ಸುತ್ತೋಲೆ ಇದೆ ಇಲ್ಲಿ ಕ್ರಿಯಾಯೋಜನೆ ಅನುಮೋದನೆ ಆಗಿತ್ತು, ನಾನು ಅದು ಕೂಡ ಮಾಹಿತಿಯಲ್ಲಿ ತರಿಸ್ಕೊಂಡಿದ್ದೀನಿ.
ನಾನು ಅದೇ ತರಿಸ್ಕೊಡ್ರಿ.
ಕರೆಕ್ಟಾ? ತುಮಕೂರು ಜಿಲ್ಲೆ ಹಿಪ್ಪರಗಿ ತಾಲೂಕಿನವ್ರಿಗೆ ಯಾಕೆ ಕೊಡ್ತಾರೆ ಸರ್? ಅದ್ರ ಬಗ್ಗೆ ಕ್ರಮ ತಗೊಂಡ್ರಾ ಸರ್? ನೀವು ಈ ರೀತಿ ದಬ್ಬಾಣಿಕೆಯಿಂದ ಮಾತಾಡೋದಲ್ಲ, ನೀವ್ ಈ ರೀತಿ ಮಾತಾಡಕ ಹೋಗ್ಬೇಡ್ರಿ.
ಸರ್ಕಾರದ ಸುತ್ತೋಲೆಯ ಪ್ರಕಾರ SCPSP ಅಥವಾ TSP ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುತ್ತಿರುವ ಬಗ್ಗೆ ಆಯಾ ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ ಕಡ್ಡಾಯವಾಗಿ ತಪಾಸಣೆ ನಡೆಸಿ ಫಲಾನುಭವಿಗಳಿಗೆ ಸೌಲಭ್ಯ ದೊರೆಯುತ್ತಿರುವ ಬಗ್ಗೆ ಖಾತರಿಪಡಿಸಿಕೊಂಡು ಕಾಲಕಾಲಕ್ಕೆ ವರದಿಗಳನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಸಲ್ಲಿಸಿಲ್ಲದ ಬಗ್ಗೆ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವುದೇ ಮಾಹಿತಿಗಳು ಲಭ್ಯವಿಲ್ಲದ ಕಾರಣ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಇವರ ವಿರುದ್ಧ ಪ್ರತಿಭಟನೆ ಮಾಡಿ ಇವರ ಮೇಲೆ ಸೂಕ್ತ ಕ್ರಮಕ್ಕಾಗಿ ಸಿಆರ್ಸಿಎಲ್ ಇಲಾಖೆಗೆ ತನಿಖೆ ಮತ್ತು ಸೂಕ್ತ ಕ್ರಮಕ್ಕಾಗಿ ಮನವಿ ಸಲ್ಲಿಸಲಾಯಿತು.
ಇಲ್ಲಿ ನಿಮ್ಗೆ ಕೊಟ್ಟಂತ ಮಾಹಿತಿಗಳು ನನ್ನ ಹತ್ರ ಇದೆ.
ನೀವು ಹ್ಮ್
ನೀವು ಯಾವುದೇ ರೀತಿ ಇಲಾಖೆಯಲ್ಲಿ ವರದಿಗಳು ನಾವು ಲಭ್ಯವಿಲ್ಲ, ನಾವು ಅನುಷ್ಠಾನಗೊಳಿಸ್ತಾ ಇಲ್ಲ, ಮತ್ತೆ ಯಾವುದೇ ರೀತಿ ಹಾ
ಅದೇ ತಪ್ಪು. ಆ ವರದಿ ನೀವು ಹೇಳ್ತಾ ಇರೋದು ತಪ್ಪಲ್ಲಿ ಏನದ ಓದ್ ಹೇಳ್ರಿ. ವರದಿ ಕೊಟ್ಟಿದ್ದು ಅನುಷ್ಠಾನಗೊಳಿಸುತ್ತಿಲ್ಲ ಅಂತಿಲ್ಲ.
ಸರ್ ನಾನು ಓದಿಲ್ಲ, ನೀವೇ ಓದಿ ಹೇಳಿ. ಯಾಕಂತಂದ್ರೆ ಇವು ಕೊಟ್ಟಿರೋದು ನಿಮ್ ಇಲಾಖೆಯವ್ರೇ.
ಹಾ, ಅದೇ ಏನ್ ಕೊಟ್ಟಿವಿ ಹೇಳ್ರಿ, ಹೇಳ್ರಿ ಹೇಳ್ರಿ ಏನ್ ಕೊಟ್ಟಿವಿ.
ಹೇಳ್ತೀನಿ, ಎಲ್ಲರ ಮುಂದೆ ಹೇಳ್ತೀನಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಅರ್ಜಿಯಲ್ಲಿ ಕರ್ನಾಟಕ ಸರ್ಕಾರ ಸುತ್ತೋಲೆ ಸಂಖ್ಯೆ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ಸಾಲಿನ ತನಕ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಸರ್ಕಾರಿ ಇಲಾಖೆಗಳು S C S P S P T S P ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುತ್ತಿರುವ ಬಗ್ಗೆ ಆಯಾ ಇಲಾಖೆ ಹಿರಿಯ ಅಧಿಕಾರಿಗಳಿಂದ ಕಡ್ಡಾಯವಾಗಿ ತಪಾಸಣೆ ನಡೆಸಿ ಫಲಾನುಭವಿಗಳಿಗೆ ಸೌಲಭ್ಯ ದೊರೆಯುತ್ತಿರುವ ಬಗ್ಗೆ ಖಾತರಿಪಡಿಸಿಕೊಳ್ಬೇಕು ಸರ್ ಮೊದಲು ನೀವು.
ಕರೆಕ್ಟ್, ಆಯ್ತಾ?
ಕರೆಕ್ಟ್ ರೀ?
ಹಾ,
ಆಮೇಲೆ ಆ ಬಗ್ಗೆ ಕಾಲ ಕಾಲಕ್ಕೆ ವರದಿಗಳನ್ನು ಸಮಾಜ ಕಲ್ಯಾಣ ಇಲಾಖೆ ತರಿಸ್ಕೊಳ್ಬೇಕು.
ಹ್ಮ್
ಎಲ್ಲಿ ಮಾಡಿರ್ತಾರೆ ಮತ್ತೆ ಇದ್ರಾಗ ನೀವೇನ್ ಕೊಟ್ಟಿರಿ ಇಲ್ಲಿ ಕೇಳಿ ಸರ್, ಪೂರ್ತಿ ಮುಗಿಸ್ತೀನಿ. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ಸಾಲಿನ ತನಕ ಬೆಳಗಾವಿ ಜಿಲ್ಲೆಯನ್ನು ಎಲ್ಲ ಸರ್ಕಾರಿ ಇಲಾಖೆಗಳು S C S P T S P ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುತ್ತಿರುವ ಬಗ್ಗೆ ಆಯಾ ಇಲಾಖೆ ಹಿರಿಯ ಅಧಿಕಾರಿಗಳಿಂದ ಕಡ್ಡಾಯವಾಗಿ ತಪಾಸಣೆ ನಡೆಸಿ ಫಲಾನುಭವಿಗಳಿಗೆ ಸೌಲಭ್ಯ ದೊರೆಯುತ್ತಿರುವ ಬಗ್ಗೆ ಖಾತರಿಸಿಕೊಡಿ ಖಾತರಿಪಡಿಸಿಕೊಂಡ ಬಗ್ಗೆ ಯಾವುದೇ ವರದಿಗಳನ್ನು ಈ ಕಚೇರಿಯಲ್ಲಿ ಸ್ವೀಕೃತಗೊಂಡಿರುವುದಿಲ್ಲ. ಇದು ನಿಮ್ಮ ಇಲಾಖೆಯವರು ಕಳಿಸಿರೋದು, ನೀವೇ ಕೊಟ್ಟಿರೋದು.
ನಾನು ನಾನೇನು ಹೇಳ್ತಾ ಇದ್ದೀನಿ, ಮಾಹಿತಿ ಹಕ್ಕಿನ ನೀವೇನು ಕೊಟ್ಟಿದ್ದೀರ ಅದಕ್ಕೆ ಉತ್ತರ ನಮ್ಗೆ ಅವರು ಪಿ I ಕೊಟ್ಟಿದ್ದಾರಲ್ಲ, ಬಟ್ ನನಗೆ ಅದರಲ್ಲಿ ಏನಿದೆ ಖಚಿತಪಡಿಸಿಕೊಂಡಿರೋದಿಲ್ಲ ಅನ್ನೋದು ಒಂದು ಕಡೆ ಆದರೆ, ಎವ್ರಿ ಕ್ವಾರ್ಟರ್ಲಿ ಮತ್ತು ಎವ್ರಿ ಇಯರ್ ಎಂಡ್ ಎಷ್ಟು ಅನುದಾನ ಬಂದಿತ್ತು, ಎಷ್ಟು ಖರ್ಚಾಗಿದೆ, ಪ್ರಗತಿ ಅನ್ನೋದು ಆಯಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಗೆ ಕೊಟ್ಟೆ ಕೊಡ್ತಾರೆ ರಿಪೋರ್ಟ್.
ಹ್ಮ್ ಹ್ಮ್ ಹ್ಮ್
ಆದ ಇಂಥ ಇಲಾಖೆಯಲ್ಲಿ ಸರ್ ಇಲ್ಲಿ ಅವ್ಯವಹಾರ ಆಗಿದೆ ಅಥವಾ ಇವ್ರಿಗೆ ಯಾರಿಗೂ ಹೋಗಿ ತಲುಪಿಲ್ಲ ಅಂತ ನೀವು ನನಗೆ ಪರ್ಟಿಕ್ಯುಲರ್ ದೂರ ಬಂದ್ರೆ ಅದನ್ನು ಇನ್ಸ್ಪೆಕ್ಷನ್ ಮಾಡೋನು, ಕ್ರಮ ತಗೊಳ್ಳೋನು.
ಸರ್ ಸರ್ ನೋಡ್ರಿ ಸರ್, ಬಹಳ ಸಿಂಪಲ್ ಕ್ವಶನ್ ಐತಿ.
ಕೆ ಆರ್ ಎಸ್ ಅಲ್ಲಿ ಇದೆ.
ಇಲ್ಲಿ ಏನ್ ಸ್ಪಷ್ಟವಾಗಿ ಹೇಳಿದ್ದೇನೆಂದ್ರೆ ಆಯಾ ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ ಆ ಇಲಾಖೆ ಒಳಗಡೆ ಅವ್ರಿಗೆ ಸಂಬಂಧಪಟ್ಟಂತ ತಾಲೂಕು ಅಧಿಕಾರಿಗಳಾಗಿರ್ಬೋದು, ಅವರಲ್ಲಿ ವರದಿ ಇರ್ತೈತಿ. ಯಾವ ಫಲಾನುಭವಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ಯೋಜನೆಗಳು ಸಿಗ್ತಾ ಇಲ್ಲ, ಅವ್ರಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆ ಅಂತೇಳಿ ಅವರಲ್ಲಿ ಪರ್ಟಿಕ್ಯುಲರ್ ಇರ್ತೈತಿ. ಅದರ ಜವಾಬ್ದಾರಿ ನಿಮಗ್ ಕೊಟ್ಟಿದ್ದಾರೆ ಸರ್ ಸಮಾಜ ಕಲ್ಯಾಣ ಇಲಾಖೆ ಇವರು.
ನೋಡಿ, ನೀವು ಸರ್ಕ್ಯುಲಾರ್ದು ಒಂದು ಒಂದು ಪ್ಯಾರ ಹಿಡ್ಕೊಂಡು ಹೇಳ್ತಾ ಇದ್ದೀರಿ.
ಹ್ಮ್
ನಾನು ಏನ್ ಹೇಳ್ತಾ ಇದ್ದೀನಿ, ಯಾವ ಇಲಾಖೆದು ನೀವೇನ್ ನನಗೀಗ ಪಿ ಆರ್ ಇ ಡಿ ಒಂದು ಪಿ ಮಾಹಿತಿ ಹಕ್ಕನ್ನು ಕೇಳಿರಿ, ಇನ್ನೊಂದು ಯಾವುದು ವಾರ್ತಾ ಇಲಾಖೆದು ಕೇಳಿರಿ, ಅವ್ ಅವ್ ಹಾ ಅವೆರಡು ಇಟ್ಕೊಂಡು ಅದ್ರ ಬಗ್ಗೆ ನಾವು ಉತ್ತರ ಕೇಳ.
ವಾರ್ತಾ ಇಲಾಖೆದು ಒಂದು ಹೇಳಿದ್ದೆ.
ಇಲ್ಲ, ಹಂಗೇನಿಲ್ಲ.
ಕಡಖಂಡಿತ ಕ್ರಮ ತಗೊಳ್ಳಿ.
ನಮಗೆ ಗೊತ್ತಿಲ್ಲ ಅಂತಕ್ಕಂಥ ಕೆಲವೊಂದು ಸಂಗತಿಗಳು ನೀವು ಹೇಳ್ತೀರಲ್ಲ, ಹೈಲೈಟ್ ಮಾಡ್ತೀರಿ, ಅದನ್ನು ನಾವು ವೆರಿಫೈ ಮಾಡ್ತೀವಿ.
ಹಾ, ಮತ್ ಇಷ್ಟೆಲ್ಲ ಇದ್ದು ನೀವು ನಮ್ಮ ಮೇಲೆ ನೀವು ಇಲ್ಲಿ ದಾರಿ ತಪ್ಪಿಸುವಂತ ಕೆಲಸ ಮಾಡಬೇಡ್ರಿ ಸರ, ದಾರಿ ತಪ್ಪಿಸ್ಬೇಡ್ರಿ.
ಇಲ್ಲ ಅಂತ ಇಲ್ಲ. ಇಲ್ಲ ಇಲ್ಲ, ಮಾಡೋದು ಮಾಡೋದು ಅದು ಆಗೋದಿಲ್ಲ, ಅದೇನಾಗೋದಿಲ್ಲ.
ಈ ಡಿಪಾರ್ಟ್ಮೆಂಟ್ ಇರೋದು ಎಸ್ ಸಿ ಎಸ್ ಟಿಗೋಸ್ಕರ.
ಸರಿ ಸರಿ ಸರಿ, ಮಾಡ್ತೀವಿ. ಅದು ಇನ್ನು ಮುಂದಿನ ಈಗ ಏನು ನೀವು ಹೇಳಿದಿರಿ, ಇಮಿಡಿಯೇಟ್ ಒಂದು ವಾರದಾಗ ನಾವೆಲ್ಲ ಮಾಹಿತಿ ತರಿಸಿ ಅದು ವೆರಿಫೈ ಮಾಡಿ ಒಂದು
ಈಗ ನಾವ್ ಯಾವ ಇದ್ರ ಮೇಲೆ ಭರೋಸಾ ನಂಬರ್ ಸರ್? ನಾನು ಬೈ ಹ್ಯಾಂಡ್ ಆಗಿ ರೈಟಿಂಗ್ ದಾಗ ಕೊಟ್ರೆ ನಮ್ಗೆ ಇನ್ನೂ ತನಕ ನೀವು ಕ್ರಮ ತಗೋತಾ ಇಲ್ಲ. ನೀವು ಮಾಡ್ತಿರೋದು ಯಾವ ಅದ್ರ ಮೇಲೆ ನಮಗೆ ನಾವು ನೀವು ಲಿಖಿತ ರೂಪದಾಗ ನಮಗ ಇದನ್ನ ಕೊಡ್ರಿ,
ನೋಡ್ರಿ ಲಕ್ಷ್ಮಣ್ ಅವರೇ, ಕೇಳಿ, ನೀವೇ
ಮೋರ್ಚಾ ಯಾವಾಗ ತೆಗಿತೀರಂತಾರಲ್ಲ, ಅವಾಗ ನೀವು ಫೋನ್ ಹಚ್ಚಕ್ ಚಾಲು ಮಾಡ್ತಾರ ಅಂದ್ರೆ ಹೆಂಗ್ರಿ? ಕೆಲಸ ಮಾಡ್ಬೇಕಂತ್ರಿ ಸರ್ ನೀವು.
ಮಾಡೋದೈತೆ, ಮಾಡೋದೈತೆ, ಮಾಡಿದ್ರೆ ಕೊಟ್ಟು ನಾವು ಮಾಹಿತಿ ಕೊಡ್ತೀವಿ,
ನೀವೇ ಮನವಿ ಕೊಟ್ಟು
ಒಂದ್ ವಿಚಾರ ಮಾಡಿ. ಅಧ್ಯಕ್ಷರು ಎರಡ್ ಸಲ ಬಂದಾರ್ರಿ ನಿಮ್ಮ ಆಫೀಸ್ ರೀ.
ಮಾಹಿತಿ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ, ಇಲ್ಲ ಅಂತ ಇಲ್ಲ.
ಲಕ್ಷ್ಮಣ್ ಅವರೇ
ಮಾತಾಡ್ರಿ.
ನೀವು ಐದಾರು ಸಲ ನಾವು ಆಫೀಸ್ ಬಂದ ಅಧ್ಯಕ್ಷರು ಕರ್ಕೊಂಡ್ ಬಂದಾರ್ರಿ.
ನೋಡ್ರಿ, ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ ಒಂದ್ ಆಮೇಲೆ ನೀವೇ ಮನವಿ ಕೊಟ್ಟಿದ್ದು ಇಪ್ಪತ್ತೆಂಟನೇ ತಾರೀಕಿಗೆ, ಇಪ್ಪತ್ತೇಳಕ್ಕಂತ ನೀವೇ ಕೊಟ್ಟು ಏಳು ದಿನ ಟೈಮ್ ಕೊಟ್ಟು ನಾಲ್ಕನೇ ದಿವ್ಸಕ್ಕೆ ಬಂದು ನೀವು ಈಗ ಸ್ಟ್ರೈಕ್ ಇದನ್ನೆಲ್ಲ ನೀವು ಮನವಿ ಕೊಟ್ಟಿದ್ದು ಒಂದ್ ಏಳು ದಿನ ಅಂತ ಟೈಮ್ ಕೊಡ್ತೀರಿ, ನಾಲ್ಕನೇ ದಿನಕ್ಕೆ ಬಂದು ಸ್ಟ್ರೈಕ್ ಮಾಡಿದ್ರೆ ಆ?
ಓಕೆ, ಹ್ಮ್ ಓಕೆ ಸರಿ, ಇದಿಡ್ರಿ, ಪಕ್ಕಕ್ಕೆ ಇಡ್ರಿ, ಇದಾಯ್ತಾ? ನಾನು ನಿಮಗೆ S C P T S P ಅಲ್ಲಿ ಇದನ್ನ ಏನ್ ಕೇಳಿದ್ನಲ್ಲ, ಅದ್ರ ಬಗ್ಗೆ ಏನ್ ಮಾಡಿದ್ರಿ? ಅದ್ರ ಬಗ್ಗೆ ಏನ್ ಮಾಡಿದ್ರಿ ಹೇಳ್ರಿ. ಹೋಗ್ಲಿ, ನಿಮ್ದು ಇದು ಏಳು ದಿನ ಆದ್ಮೇಲೆ ಕೊಡ್ರಿ ನಮಗ, ಇದು ಏಳು ದಿವಸ ಹದಿನೈದು ದಿವಸ ಮೇಲೆ ಕೊಡ್ರಿ.
ಏನು ಯಾವುದು ಯಾವುದ್ರ ಬಗ್ಗೆ
ಈಗ ಕೊಟ್ಟಿರುವಂತ ನೀವು ನಿಮ್ಮ ಅಧಿಕೃತವಾದಂತ ಈ ದಾಖಲೆಗಳ ಬಗ್ಗೆ ಏನ್ ಹೇಳ್ತೀರಿ?
ಅದೇ ಇದನ್ನೇ ಹೇಳತ್ತೀನಿ.
ಇಲ್ಲ ನನಗ್ ನೀವು ಕೊಡ್ರಿ, ಹಿಂಬರ ಕೊಡ್ರಿ. ಆಯ್ತಪ್ಪ, ನೀ ನಮ್ಮ ಇಲಾಖೆ ಬಗ್ಗೆ ನೀನು ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀ, ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದೀ, ನಿನ್ ಮೇಲೆ ಕೇಸ್ ಮಾಡ್ತೀವಿ, ಕೇಸ್ ಮಾಡ್ರಿ. ನಾನ್ ರೆಡಿ ಇದೆ. ನನ್ನ ದಾಖಲಾತಿ ತಪ್ಪಿದ್ರೆ ನನ್ನ ಮೇಲೆ ಕೇಸ್ ಆಗ್ಲಿ, ಸುಳ್ಳಿದ್ರೆ ನಿಮ್ ಮೇಲೆ. ಆ ಮಾಹಿತಿ ಹಕ್ಕು ಕಾಯ್ದೆಯಡಿ ಸಮಾಜ ಕಲ್ಯಾಣ ಇಲಾಖೆಗೆ ಅವ್ರದೇ ಇಲಾಖೆ ಆದಂತ ಸರ್ಕಾರದ ಸುತ್ತೋಲೆ ಪ್ರಕಾರ ನಾನು ಮಾಹಿತಿ ಹಾಕಿದ್ದೆ ಸರ್. ಏನಂತ ಹೇಳಿ, ಆ ಸರ್ಕಾರದ ಸುತ್ತೋಲೆ ಪ್ರಕಾರ ಆಯಾ ಇಲಾಖೆ ಹಿರಿಯ ಅಧಿಕಾರಿಗಳಿಂದ S C S P T S P ಯೋಜನೆಯಡಿ ಪ್ರತಿ ಫಲ ಫಲಾನುಭವಿಗಳಿಗೆ ಆ ಸೌಲಭ್ಯಗಳು ದೊರೆತಿರುವ ಬಗ್ಗೆ ದೊರೆತಿರುವ ಬಗ್ಗೆ ಮತ್ತು ಅವರಿಗೆ ಎಲ್ಲಿ ಪ್ರಾಬ್ಲಮ್ ಆಗಿದೆ, ಸೇವೆಗಳು ಎಲ್ಲಿ ಒದಗ್ತಾ ಇಲ್ಲ, ಅವೆಲ್ಲ ಅನುಷ್ಠಾನ ಮಾಡಿಕೇರಿ ವರದಿಯನ್ನು ಹಿರಿಯ ಅಧಿಕಾರಿಗಳು ಸಮಾಜ ಕಲ್ಯಾಣ ಇಲಾಖೆ ಕಳಿಸ್ಬೇಕಂತೇಳಿ ಸುತ್ತೋಲೆ ಇದ್ರೂ ಕೂಡ ಇವರು ಅಧಿಕೃತವಾಗಿ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ತನ ನಾವು ಯಾವುದೇ ರೀತಿಯ ಅನು ಅನುಷ್ಠಾನ ಮಾಡಿದಂತ ವರದಿಗಳು ನಮಗೆ ಲಭ್ಯ ಇರುವುದಿಲ್ಲ ಅಂತ ಹೇಳ್ಕೇರಿ ಇವರು ಅಧಿಕೃತವಾಗಿ ನಮಗೆ ತಿಳಿಸಿರ್ತಾರೆ ಸರ್. ಸರ್ಕಾರದ ಸುತ್ತೋಲೆಯನ್ನು ಇವರು ಗಾಳಿಗೆ ತೂರಿ ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಈ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಅವ್ರು ಕೇರಿಂಗ್ ಡಿಪಾರ್ಟ್ಮೆಂಟ್ ಅಂತ ಕರೀತಾರೆ ಸರ್. ನಮ್ಮ ಪ್ರತಿಯೊಂದು ಸಮಸ್ಯೆಗಳು ಇವ್ರ ಬಗ್ಗೆ ಹರಿಸ್ಬೇಕಿರ್ತೈತೆ ಸರ್. ನೈಂಟಿ ನೈನ್ ಪರ್ಸೆಂಟ್ ಇವರೇ ಬಗೆಹರಿಸ್ಬೇಕಿರ್ತೈತಿ.
ನಾನು ಇವ್ರಿಗೆ ಖುದ್ದಾಗಿ ಮನವಿ ಸಲ್ಲಿಸಿದ್ರು ಯಾವುದೇ ರೀತಿ ನನಗೆ ಸ್ಪಂದನೆಯೂ ಮಾಡೋದಿಲ್ಲ. ನಾನು ಇವ್ರಿಗೆ ಖುದ್ದಾಗಿ ಎಷ್ಟು ಸಾರಿ ಹೇಳಿದೆ ಸರ್, ಆಯಾ ಇಲಾಖೆಗಳಲ್ಲಿ ಎಸ್ ಸಿ ಎಸ್ ಟಿ ಜನರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ, ಯಾವುದೇ ಸೌಲಭ್ಯಗಳು ದೊರಕ್ತಾ ಇಲ್ಲ. ಆಮೇಲೆ ಈ ಅಂಬೇಡ್ಕರ್ ಅಭಿವೃದ್ಧಿ ಕಾರ್ಪೊರೇಷನ್ನಿಂದ ವೆಹಿಕಲ್ಗಳು ಸ್ಯಾಂಕ್ಷನ್ ಆಗ್ತಾವ, ಆ ಸ್ಯಾಂಕ್ಷನ್ ಆದರೂ ಆ ವ್ಯವಸ್ಥಾಪಕರು ಅಲ್ಲಿ ಹೇಳಿದ್ರು ಕೂಡ ಬ್ಯಾಂಕ್ ಮ್ಯಾನೇಜರ್ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂತ ಹೇಳಿ ಇವ್ರಿಗೆ ನಾವು ಎಷ್ಟೋ ಬಾರಿ ನಾವು ಖುದ್ದಾಗಿ ಬಂದು ಭೇಟಿ ಆದರೂ ನೋಡೋನು ಪರ್ಟಿಕ್ಯುಲರ್ ಆಗಿ ಕೊಡ್ರಿ ಅಂತ ಹೇಳ್ತಾರೆ, ನಮ್ಗೆ ಈ ರೀತಿ ಉಡಾಪಿ ಉತ್ತರ ಕೊಡ್ತಾರ.
किधर है विशु भाई?
ಮತ್ತು ನಾವ ಇವ್ರಿಗೆ ಡೈರೆಕ್ಟ್ ಬಂದು ಹೇಳೋದಾದ್ರೆ ಮತ್ತು ಇವ್ರ ಕರ್ತವ್ಯ ಏನು ಸರ, ಮತ್ತು ಇವ್ರು ಯಾವುದಕ್ಕೋಸ್ಕರ ಸಂಬಳ ತಗೋತಿದಾರ?
हंसता है, स्माइल कर।
ಅದಕ್ಕೋಸ್ಕರ ನಾವು ಇವ್ರ ವಿರುದ್ಧ ಇವ್ರ ಮೇಲೆ ಕ್ರಮ ಆಗಲಿ ಅಂತ ಹೇಳ್ಕೇರಿ ನಾವು ಇವತ್ತು ಸಿ ಆರ್ ಸಿ ಎಲ್ ಡಿಪಾರ್ಟ್ಮೆಂಟ್ದವರು P S I Ranjit madam ಅವರು ಬಂದರು, ಇದನ್ನು ಸೂಕ್ತ ತನಿಖೆ ಮಾಡಿ ಇವ್ರ ಮೇಲೆ ಉಗ್ರ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳ್ಕೇರಿ ಇವತ್ತು ನಾವು ಮನವಿ ಮಾಡಿ ಬಂದೀವಿ ಸರ್.
ಈಗ ಅವ್ರು ತಪ್ಪು ಅಂತ ತಿದ್ಕೋತೀವಿ, ಮುಂದೆ ಪರಿಶೀಲನೆ ಮಾಡಿ ಕೆಲಸ ಸಮಸ್ಯೆ ಆದ್ರೆ ಬಗೆಹರಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿ.
ಸರ್ ಒಂದು
ಸರ್ ತಪ್ಪು ತಪ್ಪೇ ಅಲ್ರಿ, ಅದು ಇಷ್ಟು ದಿನ ಹಿಂದಿನ ಮಾಡಿದ್ದು ಆ ವರದಿಯೆಲ್ಲ ಎಲ್ಲಿ ಹೋಯ್ತು? ಮತ್ತಂದ್ರೆ ಅದ್ರಲ್ಲಿ ಇವರು ಶಾಮೀಲ್ ಇದಾರೆ ಅಂತೇಳಿ ಇವರ ಕೊಟ್ಟಂತ ವರದಿ ಮೇಲೆ ಸ್ಪಷ್ಟವಾಗ್ತಾ ಇದೆಯಲ್ಲ.
ಮತ್ತೆ ಒಂದೆರಡು ಸಲ ನಮಗೇನು ಬರ್ತಾ ಇಲ್ಲ, ಅದ್ರ ಬಗ್ಗೆ ಗಮನಕ್ಕಿಲ್ಲ ಅಂತಾರೆ ಅವ್ರು.
ಅದನ್ನೀಗ ಅವರು ಈ ಸಿ ಆರ್ ಸಿ ಎಲ್ ಡಿಪಾರ್ಟ್ಮೆಂಟ್ದವ್ರು ಎನ್ಕ್ವೈರಿ ಮಾಡಬೇಕು, ತಾವು ಮಾಧ್ಯಮ ಮಿತ್ರ ಅವ್ರಿಗೆ ಕ್ವಶನ್ ಮಾಡಬೇಕು, ಮತ್ತೆ ಈ ಸರ್ಕಾರದ ಸುತ್ತೋಲೆ ಏನು ಹೇಳ್ತೈತಿ, ಮತ್ತೆ ಇದ್ರ ಬಗ್ಗೆ ತಾವು ಯಾಕೆ ನಡ್ಕೊಂಡಿಲ್ಲ? ಇವ್ರು ಇಲ್ಲ ಅಂತಂದ್ರೆ ನನಗೆ ಆರ್ ಡಬ್ಲ್ಯೂ ಎಸ್ ದವರು ಕೂಡ ನನಗೆ ಮಾಹಿತಿ ಸಲ್ಲಿಸಿದಾರ, ನಾವು ಸಮಾಜ ಕಲ್ಯಾಣ ಇಲಾಖೆಗೆ ವರದಿ ಸಲ್ಲಿಸಿದೀವಿ ಅಂತ. ಅದಕ್ಕೇನು ಉತ್ತರ ಕೊಡ್ತಾರೆ ಸರ್ ಅವರು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರು? ಇಷ್ಟೆಲ್ಲ ಆದ್ರೂ ತನ್ನ ತಮ್ಮ ತಪ್ಪು ಒಪ್ಕೊಂಡಿದ್ರು ನಮ್ಮ ಮೇಲೆ ಅವರು ಒಂದ್ ರೀತಿ ಗರ್ಗರ್ಜಿತವಾಗಿ ಮಾತಾಡೋದಾಗ್ಲಿ, ದಬ್ಬಾಳಿಕೆಯಿಂದ ಮಾತಾಡೋದಾಗ್ಲಿ ಮಾಡ್ತಿದಾರ. ಇಂಥ ಅಧಿಕಾರಿ ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಬೆಳಗಾವಿ ಜಂಟಿ ನಿರ್ದೇಶಕ ಆಗಕ್ಕ ಸೂಕ್ತರಲ್ಲ ಸರ ಇವರು. ಮತ್ತು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಬಿಲ್ಕುಲ್ ಇವ್ರಿಗೆ ಯಾವುದೇ ರೀತಿ ಕಾಳಜಿ ಇಲ್ಲ. ಇಂಥ ಅಧಿಕಾರಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಬೇಡ ಅಂತ ಹೇಳ್ತೀರಿ. ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಕ್ತಿ ಸಂಘದ ವತಿಯಿಂದ ನಾವು ಕಡಾಖಂಡಿತವಾಗಿ ಇವತ್ತು ಎಲ್ಲ ಈ ಸಂಘಟನೆ ನಮ್ಮ ಪದಾಧಿಕಾರಿಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು ಮತ್ತು ನನ್ನ ಎಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಸಿ ಆರ್ ಸೆಲ್ಫ್ ಮನವಿ ಸಲ್ಲಿಸಿದ್ದೇವೆ ಸರ್.
ಸರ್, ಈಗ ಅವರು ಪರ್ಟಿಕ್ಯುಲರ್ ಆಗಿ ನೀವು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದೀರಿ, ಕನ್ಫ್ಯೂಸ್ ಅಲ್ಲಿ ನೀವೇ ಇದ್ದೀರಿ ಅಂತ ಹೇಳ್ತಾರೆ ಅವರು.
ಪರ್ಟಿಕ್ಯುಲರ್ ಆದ್ರೂ ಆದ್ರೂ ನೀವು ಒಂದ್ ಎರಡು ಪರ್ಟಿಕ್ಯುಲರ್ ಇಲಾಖೆ ಕೊಟ್ಟಿದ್ರಿ ಬಹುಶಃ.
ಸರ್ ಪರ್ಟಿಕ್ಯುಲರ್ ಇಲಾಖೆ ನಾನು ಕೊಟ್ಟಿದ್ದೀನಿ, ಕೊಟ್ಟರು ಕೂಡ ಇವ್ರ ಆದ್ಯ ಕರ್ತವ್ಯ ಸರ್. ಅದು ಸರ್ಕಾರದ ಸುತ್ತೋಲೆ ಹೇಳ್ತಾ ಇದೆ ಸರ್, ನಾನೇ ಹೇಳ್ತಾ ಇಲ್ಲ. ಇದು ನಾನು ಏನಾದರೂ ರೈಟಿಂಗ್ನಲ್ಲಿ ಬರ್ಕೊಂಡು ಬಂದು ನಾನು ಹೇಳ್ತಾ ಇದ್ದೇನೆ ಅಂತಲ್ಲ, ಸರ್ಕಾರ ಸುತ್ತೋಲೆ ಮಾಡೋದು ಅವ್ರಿಗೆ ಗೊತ್ತಿಲ್ಲ ಸರ್, ಅದು ಯಾವ ಸುತ್ತೋಲೆ ಇದೆ ಏನಂತೇಳಿ ಆ ಈ ಜಂಟಿ ನಿರ್ದೇಶಕರಿಗೆ ಗೊತ್ತಿಲ್ಲ, ಅವ್ರ ಇಲಾಖೆಯಲ್ಲಿ ಇರುವಂಥ ಸಿಬ್ಬಂದಿಗಳಿಗೆ ಗೊತ್ತಿಲ್ಲರಿ. ಇವ್ರು ನಮ್ಮ ಮೇಲೆ ಗೋಬೆ ಕುಣಿಸ್ತಿದಾರೆ. ನಾನು ಸರ್ಕಾರ ಸುತ್ತೋಲೆ ಹಾಕಿ ಸ್ಪಷ್ಟವಾಗಿ ಆ ಮನವಿಯಲ್ಲಿ ಕೊಟ್ಟಿದ್ದೀನಿ. ಆ ರೀತಿ ತಾವು ನೋಡಿದ್ರಂದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಸರ್ ಅದ್ರ ಬಗ್ಗೆ.
ಪರ್ಟಿಕ್ಯುಲರ್ ಯಾವ ಇಲಾಖೆ ಬಗ್ಗೆ ನೀವು ಇದು ಮಾಡಿದ್ರು, ಅವ್ರ ಬಗ್ಗೆ ಕ್ರಮ ತಗೊಂಡ್ರು,
ಸರ್ ನಾನು ಪಿ ಆರ್ ಡಿ ಕೊಟ್ಟಿದ್ದೆ, ವಾರ್ತಾ ಇಲಾಖೆ ಕೊಟ್ಟಿದ್ದೆ, ಆಮೇಲೆ ಪಶು ಸಂಗೋಪನೆ ಇಲಾಖೆ ಕೊಟ್ಟಿದ್ದೀನಿ.
ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ ಅವರು.
ಇನ್ನೂ ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ ಸರ್ ಅವರು.
ಪ್ರಭಾಸ್
ಮುಂದೆ ಏನು ಸರ್?
ಸರ್ ಇವರು ನಾನು ಕೊಟ್ಟಂತ ಅರ್ಜಿಗಳನ್ನು ಗಂಭೀರವಾಗಿ ಪರಿಗಣಿಸಿ ಅದರ ಬಗ್ಗೆ ಕೂಲಂಕುಷವಾಗಿ ಇನ್ನಾದರೂ ಇದ್ರ ಮುಂದೆ ಎಚ್ಚೆತ್ಕೊಂಡು ಆ ತಪ್ಪಿತಸ್ಥರ ಮೇಲೆ ತನಿಖೆ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಂಡು C S C P T S P C L ಬೆಂಗಳೂರವ್ರಿಗೆ ಸಲ್ಲಿಸಿ ಅಲ್ಲಿಂದ ಬಂದಂತ ಉತ್ತರದಡಿ ಕಾನೂನಾತ್ಮಕವಾಗಿ ಇವರು ನ್ಯಾಯಾಲಯಕ್ಕೆ ಕೇಸನ್ನು ದರ್ಜ್ ಮಾಡ್ಬೇಕಂತೇಳಿ ಇದ್ರು ಕೂಡ ಇವರು ಸಲ್ಲಿಸ್ತಾ ಇಲ್ಲ.
ಇಲ್ಲಿ ಕ್ವಶನ್ ಕೇಳ ನಿಮ್ಮ
ಒಂದ್ ವೇಳೆ ಮಾಡದೆ ಹೋದಲ್ಲಿ ಈ ಇಲಾಖೆ ಎದುರುಗಡೆ ನಾವು ಉಗ್ರವಾದ ಹೋರಾಟವನ್ನು ಮತ್ತು ಉಪವಾಸ ಧರಣಿ ಸತ್ಯಾಗ್ರಹವನ್ನು ಮತ್ತೊಂದು ಸಾರಿ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಅವರಿಗೆ ತಿಳಿಸ್ತಾ ಇದ್ದೀನಿ ಸರ್.
ನಿಮ್ಮ ಹೆಸರು sir?
Sir Lakshman Kolkar the Lakshman Kolkar ಅಂತೇಳಿ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಕ್ತಿ ಸಂಘ.
Okay, thank you.